ನಮಸ್ತೆ. ಆನಂದ ಗುರುಜಿ ಅವರಿಗೆ ಕೋಟಿ ಕೋಟಿ ವಂದನೆಗಳು. ಅವ್ರದ್ದು ಜೀ ಕನ್ನಡದಲ್ಲಿ ಬರುವ ಕಾರ್ಯಕ್ರಮನ ನಾವು ಪ್ರತಿದಿನ ನೋಡ್ತಾ ಇರ್ತೀವಿ. ಬಟ್ ಇಲ್ಲಿಗೆ ಬರೋಕ್ಕಾಗಿರಲಿಲ್ಲ. ತುಂಬ ಜನ ಹೇಳ್ತಾ ಇದ್ರು, ಒಂದು ಸಾರಿ ಭೂವರಾಹ ಸ್ವಾಮಿ ಮತ್ತು ಲಕ್ಷ್ಮೀ ವ್ಯಾ ಪೂಜೆಗೆ ಹೋಗಿ ಬನ್ನಿ, ನೋಡ್ಕೊಂಬನ್ನಿ, ಆಶ್ರಮಕ್ಕೆ ಹೋಗಿ ಬನ್ನಿ, ಚೆನ್ನಾಗಿದೆ ಅಂತ. ನಮಗೆ ಬರೋಕ್ಕಾಗಿರಲಿಲ್ಲ. ಇವಾಗ ನಾವು ಬಂದು ಲಕ್ಷ್ಮೀದೊಂದು ಅಭಿಷೇಕದ ಒಂದು ದ ಕಣ್ ತುಂಬಿಕೊಳ್ಳೋ ಅವಕಾಶ ನಮ್ಗೆ ಸಿಕ್ಕಿದೆ. ನಮಗೆ ತುಂಬ ಖುಷಿ ಇದೆ. ಮೊದಲನೇ ಸರಿ ಬಂದಿರೋದು, ಬಟ್ ನಮಗೇನೋ ಮೊದಲೆಲ್ಲ ಇಲ್ಲೇನೋ ಕನೆಕ್ಷನ್ ಇದೆ ಏನೋ ಅನಿಸುತ್ತೆ, ಆ ಥರ ಫೀಲ್ ಆಗ್ತಾಯಿದೆ. ತುಂಬ ಸಂತೋಷ ಆಗ್ತಾಯಿದೆ, ಚೆನ್ನಾಗಿದೆ. ಆಮೇಲೆ ಪ್ರತಿಯೊಬ್ಬರು ಇವು ಆನಂದ್ ಗುರೂಜಿ ಭಕ್ತಾದಿಗಳು ಬಂದು ಹೋಗ್ತಾ ಇದ್ದಾರೆ, ಇಲ್ಲಿ ಆಶ್ರಮಕ್ಕೆ ಬಂದು ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಿದೆ ಅಂತ ಕೇಳಿದ್ದೀನಿ. ಅದಕ್ಕೆ ನಾವು ಈ ಸಾರಿ ಬಂದಿರೋದು. ನಮ್ಮ ಬೇಡಿಕೆನ ಲಕ್ಷ್ಮಿ ಮತ್ತು ದೇವ್ರ ಮುಂದೆ ಬೇಡ್ಕೊಂಡಿದ್ದೀವಿ, ಅದು ಈಡೇರಲಿ ಅಂತ ದೇವಿ ಹತ್ರ ಪರಿಪರಿಯಾಗಿ ಕೇಳ್ಕೊಂಡಿದ್ದೀವಿ.